ನಡೆದಂಥ ಎಲ್ಲ ಬಂಧುಗಳೇ, ಇಷ್ಟೋ ತನಕ ಯೋಗ ಮಾಡಿರಿ. ದಯಮಾಡಿ ಆ ಯೋಗಕ್ಕೊಂದು ಶಿಸ್ತು ಬರ್ಬೇಕಾದ್ರೆ ಎಲ್ಲರೂ ಕುತ್ಕೊಳ್ಬೇಕು. ಆಗಲೇ ಹೊಂಟು ಬಿಟ್ಟಿರಿ ನೀವು, ಏನು ಅರ್ಜೆಂಟ್ ಇರೋದಿಲ್ಲ. ಯೋಗವನ್ನು ಮಾಡಿದಾಗ ಯೋಗದಂತೆ ನಡಿಬೇಕನ್ನೋದನ್ನು ಮೊದಲು ಕಲಿಬೇಕು ನಾವು. ದಯಮಾಡಿ ಯಾರ್ಯಾರು ನಿಂತ್ಕೊಂಡಿರಿ, ಯಾರ್ಯಾರು ಹೊಂಟಿರಿ, ಬಗಲಾಗ ಚೀಲ ಹಾಕ್ಕೊಂಡು ಹೋಗಿರಿ, ಅವರೆಲ್ಲ ಕುತ್ಕೊಳ್ರಿ. ಕುತ್ಕೊಂಡು ಮಾತು ಕೇಳ್ರಿ ಎಲ್ಲರದು. ಇಷ್ಟೋ ತನಕ ಯೋಗ ಮಾಡಿ ಮತ್ತು ಅದನ್ನು ನಾವು ಮಾಡ್ತೀವಿ ಅಂದ್ರೆ ಅದಕ್ಕೇನು ಅದು ಗೌರವ ಇರೋಂಗಿಲ್ಲ. ದಯಮಾಡಿ ಎಲ್ಲ ಸಹೋದರರು ಸಹೋದರರು ಕುತ್ಕೊಳ್ಳಿ, ಕುತ್ಕೊಂಡು ಕೇಳಿ 2 ನಿಮಿಷ ನೀವು ರೆಸ್ಟ್ ಮಾಡಿ. ದಿನೇಶ್ ಗುಂಡೂರಾಯರು ಆಗಲೇ ಅವರು ನಮಗೆ ಎಲ್ಲ ವಿಚಾರವನ್ನು ತಿಳಿಸಿದರು. ನಾನು ಮೊಟ್ಟ ಮೊದಲಿಗೆ ವಿಧಾನಸೌಧಕ್ಕೆ ಬಂದಾಗ ದಿನೇಶ್ ಗುಂಡೂರಾಯರ ತಂದೆಯವರು ಗುಂಡೂರಾಯರು ಮುಖ್ಯಮಂತ್ರಿಗಳಾಗಿದ್ದರು. ಅವತ್ತೆಲ್ಲ ನಾವು ಈ ಯೋಗವನ್ನು ಮತ್ತು ಶಾಸಕರ ದಿನಾಚರಣೆಯನ್ನು ಮಾಡಿ ಭಾಳ ಉತ್ತಮವಾದಂಥ ರೀತಿಯಿಂದ ಎಲ್ಲ ಶಾಸಕರು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಈಗ ಯೋಗವನ್ನು ಇವತ್ತು ಮಾಡಿದಿರಿ. ನಾನೇನಂತೀನಿ, ದಯಮಾಡಿ ಈ ಕಾರ್ಯಕ್ರಮಕ್ಕೆ ಈ ಟಿವಿಗೆ ಪತ್ರಿಕೆಗೆ ಮಾತ್ರ ಸೀಮಿತವಾಗಬಾರದು. ಇವತ್ತೇನು ಕಲ್ತೀರಿ ಅಟ್ಲೀಸ್ಟ್ ಮನೆಯಲ್ಲಿ ಸ್ವಲ್ಪ ಆದರೂ ಮಾಡಲಿಕ್ಕೆ ಕಲಿಬೇಕು ಅನ್ನೋಂಥ ನನ್ನ ವಿನಂತಿ ಇದೆ. ಅದನ್ನು ಮಾಡಬೇಕು ಅಂತೇಳಿ ನಿಮ್ಮಲ್ಲೆಲ್ಲ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಅದ್ರ ಕೂಡ ನೋಡಿ ಹೇಗಾಗ್ತಿದೆ ಅಂದ್ರೆ, ನಾನು ಶಿಕ್ಷಣ ಮಂತ್ರಿ ಆದಾಗ ಕಡ್ಡಾಯವಾಗಿ ಯೋಗವನ್ನು ಮಾಡಿದ್ದೆ ಮಕ್ಕಳಿಗೆ. ಕಡ್ಡಾಯ ಎಲ್ಲ ಶಿಕ್ಷಕ ಫಿಸಿಕಲ್ ಎಜುಕೇಷನ್ ಟೀಚರ್ಸಿಗೆ ಮಲ್ಲಾಡಹಳ್ಳಿಗೆ ಮತ್ತು ಯಲ್ಲಾಪುರದಲ್ಲಿ ಟ್ರೈನಿಂಗ್ ಕೊಡಿಸಿದ್ದೆ. ಟ್ರೈನಿಂಗ್ ಕೊಡಿಸಿ ಎಲ್ಲ ನಡೆದಿತ್ತು. ನನ್ನ ಅಧಿಕಾರ ಹೋದ ನಂತರ ಪೇರೆಂಟ್ಸು, ತಂದೆ ತಾಯಿಗಳು ನಮ್ಮ ಮಕ್ಕಳಿಗೆ ಓದೋಕ್ಕೆ ಟೈಮ್ ಸಿಗೋದಿಲ್ಲ, ಹಾಗೆ ಹೀಗೆ ಅಂತ ತಿಳ್ಕೊಂಡು ಎಲ್ಲರೂ ಮಕ್ಕಳನ್ನ ಡಾಕ್ಟ್ರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡ ಅಂತ ಮಾಡಿಕೊಂಡು ಕೊನೆಗೆ ಮುಪ್ಪಿನ ಕಾಲಕ್ಕೆ ಮಕ್ಕಳು ಇವರನ್ನು ಎಲ್ಲಿ ಯೋಗಾಸನ ಕಳಿಸೋ ಬದಲಿ ಯಾವುದೋ ಆಶ್ರಮ ಇರ್ತಾವಲ್ಲ ಅಲ್ಲಿ ಓಲ್ಡ್ ಏಜ್ ಹೋಮಿಗೆ ಕಳಿಸ್ಕೊಡ್ತಾರೆ. ಅದಕ್ಕೆ ಅಂಥದಕ್ಕಿಂತ ಈ ಯೋಗವನ್ನು ಕಲ್ತ್ರೆ ಸಂಸ್ಕಾರ ಬರ್ತಿದೆ ಮತ್ತು ಯೋಗ ಪ್ರೈಮರಿಯಿಂದ ಪ್ರಾರಂಭ ಆದ್ರೆ ಖಂಡಿತವಾಗಿ ಉತ್ತಮವಾದಂಥ ಆಗ್ತಿದೆ. ನಾನು ದಿನೇಶ್ ಗುಂಡೂರಾವ್ ವಿನಂತಿ ಮಾಡ್ಕೋತೀನಿ, ನಾನು ಹೇಳಿದ್ದೀನಿ ಶಿಕ್ಷಣ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ನಾನು ಹೇಳ್ತೀನಿ, ನೀವು ಹೇಳಬೇಕು. ಕಡ್ಡಾಯವಾಗಿ ಯೋಗವನ್ನು ಪ್ರೈಮರಿಯಿಂದ SLCವರೆಗೆ ಮಾಡಿದರೆ ಮಾತ್ರ ಇದು ಸುಧಾರಣೆ. ಎಲ್ಲರೂ ನೀವು ಶಾಲೆ ಕಲ್ತ ಬರ್ತೀರಿ, ಇಲ್ಲಿಗೆ ಅಲ್ಲೇ ಕಲ್ತು ಬಂದರೆ ಇಲ್ಲೇ ಆಗ್ತಿದೆ. ಅದಕ್ಕೆ ದಯಮಾಡಿ ಇದನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಅಂತ ಕಾರ್ಯಕ್ರಮ ಮಾಡಿ. ದಿನೇಶ್ ಅವರ, ನಿಮಗೆ ನಾನು ಹೇಳ್ತೀನಿ, ನಾವು ನೀವು ಕೂಡಿ ಮುಖ್ಯಮಂತ್ರಿಗಳನ್ನು ಕರೆದು ಮಾತಾಡಿ ಕಡ್ಡಾಯವಾಗಿ ಇದನ್ನು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಲ್ಲಿ ಮಾಡಿದರೆ ಖಂಡಿತವಾಗಿ ಉತ್ತಮವಾದ ಆಗ್ತಿದೆ ಅನ್ನುವಂಥ ಮಾತನ್ನು ಹೇಳಿ, ಇವತ್ತು ಯೋಗ ಇದ್ದವನಿಗೆ ರೋಗ ಇರಂಗಿಲ್ಲ ಅಂತ. ಅದಕ್ಕೆ ಯೋಗ ಭಾಳ ಮುಖ್ಯವಾದದ್ದು. ನೋಡಿ, ನಾವು ಮಾಡ್ತಿರ್ತಿದ್ದೀವಿ, ಒಂದು 3 ತಿಂಗಳಿಂದ ಬಿಟ್ಟಿದ್ದೀನಿ, ಕೈ ಕಾಲು ಸ್ವಲ್ಪ ಹೆಚ್ಚು ಕಡಿಮೆ ಆದವು ಈಗ. ಅದಕ್ಕೆ ನಾಳಿಂದ ಖಂಡಿತವಾಗಿ ಪ್ರಾಕ್ಟೀಸನ್ನು ನಾನು ಮಾಡ್ತೀನಿ. ಬರುವಂಥ ದಿನಮಾನಗಳಲ್ಲಿ ಸರಿಯಾಗಿ ಮಾಡ್ತೀವಿ. ನನಗೀಗ 76 ವರ್ಷ. ನಾನು ಮಾಸ್ಟರ್ ಡಿಗ್ರಿ ಮುಗಿಸಿದ್ದೀನಿ ಸ್ಪೋರ್ಟ್ಸಲ್ಲಿ. ಡಿಗ್ರಿ ಮುಗಿಸಿ ಯೋಗವನ್ನು ದಿನನಿತ್ಯ ಮಾಡ್ತಿದ್ದೆ. 3 ತಿಂಗಳಿಂದ ನಾನು ಮಾಡಿಲ್ಲ. ಮತ್ತು ನಾಳಿಂದ ನನ್ನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀನಿ. ಈ ಯೋಗದಲ್ಲಿ ಈ ಕಾರ್ಯಕ್ರಮ ಭಾಗವಹಿಸಿ ನಮಗೇನು ಇನ್ಸ್ಪೈರೇಷನ್ ಆಗಿದೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಭಾಳ ಮಂದಿ ನೋಡಿ ನಾನು ಭಾಳ ಪ್ರಯತ್ನ ಮಾಡ್ತಾರೆ, ಭಾಳ ನೀಟಾಗಿ ಮಾಡ್ತಾರೆ. ಕೆಲವರು ಇವತ್ತು ಬಂದಾರ ಅನ್ನೋದು ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿದೆ. ಆದರೂ ಚಿಂತೆ ಇಲ್ಲ, ಇವತ್ತು ಬಂದರೆ ಕೆಟ್ಟದ್ದಲ್ಲ. ಇವತ್ತಿನಿಂದ ನಾಳೆ ಇದನ್ನು ಕಂಟಿನ್ಯೂ ಮಾಡ್ಕೋರಿ. ನೀವೆಲ್ಲ ಮಾಡಿದರೆ ಇವತ್ತು ನೀವು ಹಾಸ್ಪಿಟ್ಲಿಗೆ ಹೋಗೋದು ಅದು ಇದು ಎಲ್ಲ ತಪ್ತಾವು. ಇವತ್ತು ನೋಡಿ 50 ವರ್ಷ ಆದ ನಂತರ ಕಾಲು ಹಿಡ್ಕೊಂಡು ಬಿಡ್ತಾರೆ. ನಿನ್ನೆ ನನ್ನ ಒಬ್ಬ ಫ್ರೆಂಡ್ ಸಿಕ್ಕಿದ್ರು, ಎರಡೂ ನೀ ಆಪ್ರೇಷನ್ ಮಾಡಿಸ್ಕೊಂಡು ಅಂತ ಹೇಳಿದ್ರು ಅವರು. ದೇವರೇ ಬಲ್ಲ, ಮುಂದೆ ಏನಾಗ್ತಿದೆಯೋ ಗೊತ್ತಿಲ್ಲ. ಅದಕ್ಕೆ ನೀ ಆಪ್ರೇಷನ್ ಮಾಡ್ಕೊಳಕ್ಕೆ ಹೋಗಬಾರ್ದು ಅನ್ನೋರು ಕಡ್ಡಾಯವಾಗಿ ಯೋಗವನ್ನು ಮಾಡಿರಿ ಅಂತ ತಿಳ್ಕೊಂಡು ಹೇಳಿ ಇವತ್ತು ಯೋಗದ ದಿನಾಚರಣೆಯಲ್ಲಿ ನಿಮಗೆಲ್ಲರಿಗೂ ನನ್ನ ಹೃದಯ ತುಂಬಿದ ಅಭಿನಂದನೆ ಸಲ್ಲಿಸಿ, ನಮ್ಮ ರಾಜ್ಯಪಾಲರು ಅವ್ರು ಇನ್ನೂ ಕಾಲೇಜ್ ಹುಡುಗ ಕಂಡಂಗೆ ಕಾಣ್ತಾರೆ. ಅವರೆಲ್ಲ ಯೋಗ ದಿನ ಮಾಡ್ತಾರೆ ಮತ್ತೆಲ್ಲ ಎಕ್ಸರ್ಸೈಸ್ ಮಾಡ್ತಾರೆ. ನಾನು ಕಂಡಂಥ ಅತ್ಯಂತ ಒಬ್ಬ ಶ್ರೇಷ್ಠ ರಾಜ್ಯಪಾಲ ನಮ್ಮ ಕರ್ನಾಟಕ ಹೊಂದಿದೆ. ಅಂಥವ್ರ ಮಾರ್ಗದರ್ಶನ ನಾವು ನೀವೆಲ್ಲ ಮುಂದೆ ಹೋಗೋಣ ಅನ್ನುವಂಥ ಮಾತನ್ನು ಹೇಳಿ ನಿಮಗೆಲ್ಲ ಶುಭವನ್ನು ಕೋರಿ ಈ ಯೋಗದ ದಿನ ನಿಮಗೆ ಒಳ್ಳೇದು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಕ್ತ. ನಮಸ್ಕಾರ.